ಈಗ 12 ಗಂಟೆ ಏನು ಈಗಲೇ ಬಂದ್ಬಿಡಲ್ಲ, 2 ಗಂಟೆ 3 ಗಂಟೆ ಮೇಲೇನೆ, 2 ಗಂಟೆ 3 ಗಂಟೆ ಮೇಲೆ ಬರ್ತಾರೆ.
ದುಡ್ಡಿಗೆ ಹುಟ್ಟಿದಾರಲ್ಲ ಇವರು. ನೀನು ಚೆನ್ನ ಮನೆ ಬೈದ.
ಏನ್ ಬೈದ್ ಏನ್ ಬಂತು, ಅದು ಹೋಯ್ತು ಸೈಡಿಗೆ ಅದು.
ಅದೆಲ್ಲ ಅಷ್ಟೇ ಮಾಡೋದು, ಏನು ಮಾಡಲ್ಲ ಇವರು.
ನಮ್ಮ ಅಲ್ಲೂ ಅದು ಸಮಸ್ಯೆ. ನಮ್ಮ ಈಶ್ವರಪ್ಪ ಲೇಔಟಲ್ಲಿ 4 ಸೈಟ್ ಬಿಟ್ಟಿರೋದು ಆನ್ ರೆಕಾರ್ಡ್ ಇದೆ. ಆ್ಯಕ್ಚುಲಿ ಅದು 2 ಸೈಟ್ ಇರೋದು. ಒಂದೊಂದು ಸೈಟ್ ವ್ಯಾಲ್ಯೂಯೇಷನ್ 30 ಲಕ್ಷ ರೂಪಾಯಿ ಅಲ್ಲಿ, 30 ಲಕ್ಷ ಈಶ್ವರಪ್ಪ ಲೇಔಟ್ ನಮ್ಮ ಮನೆ ಹತ್ರ 4 ಸೈಟ್ ಬಿಟ್ಟಿರೋದು. ಅದು 88ರಲ್ಲಿ ಅದಾಗಿರೋದು ಲೇಔಟು. ಈಗ ಅಲ್ಲಿ 2 ಸೈಟ್ ಮಾತ್ರ ಪೊಸಿಷನ್ ಇದೆ. ಇನ್ನು 2 ಸೈಟ್ ಇಲ್ಲ ಅಂದರೆ ಅಲ್ಲಿ 30 30 60 ಲಕ್ಷ ಆಗುತ್ತೆ. ಹಿಂದೆ ಇದ್ರಲ್ಲಪ್ಪ ಅವ್ರ ಸೋಮಶೇಖರ್ ಅಂತೇಳಿ, ಹಾಂ, ಅವ್ರ ಪೀರಿಯಡಲ್ಲಿ ಏನೋ ಗೌರ್ಮೆಂಟ್ ಆಗಿದೆ ಅದು.
ಮಾರಾಟನೇ ಮಾಡ್ಕೊಂಡ್ಬಿಟ್ಟವ್ರೆ.
ಅದೇ ಅವರಿಂದ ಬೇರೆ ಯಾರು ಮಾಡ್ಯಾರ
ಮಾರಾಟ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇದರಲ್ಲಿ ಮಾಹಿತಿ ಕೂಡ ಯಾರ್ದೋ ಸೈಟ್ನ ಮಾರಾಟ ಮಾಡ್ಕೊಂಡು ಪಂಚಾಯತಿ ದುಡ್ಡಲ್ಲಿ ಕೇಸ್ ನಡೆಸ್ತವ್ರೆ ಇವತ್ತು.
ಕೇಳಿದೆ.
ಅವ್ರು ಕೇಸ್ ಹಾಕಿದ್ದಾರೆ.
ಇವರು ಮಾಡಿದ್ರೆ ಎಡವಟ್ಟಿಗೆ.
ಈ ಹಳೆ ಪೀಳಿ
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲೋವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬಲೋ ಭಾರತ್ ಮಾತಾ ಕಿ ಜೈ! ಬಲೋ ಭಾರತ್ ಮಾತಾ ಕಿ ಜೈ! ಕರ್ನಾಟಕ ರಕ್ಷಣಾ ವೇದಿಕೆಗೆ ಜೈ! ಕರ್ನಾಟಕ ರಕ್ಷಣಾ ವೇದಿಕೆಗೆ ಜೈ! ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ, ಅನ್ಯಾಯ.
ಪಂಚಾಯತಿ ಬಾಡಿಯವರು ನೀವಿದ್ದೀರಿ. ಆನ್ ಡ್ಯೂಟಿಯಲ್ಲಿ ಪಂಚಿಂಗ್ ಮಾಡಿ ಹೋಗಿರೋದು, ಅಟೆಂಡೆನ್ಸ್ ರಜಾ ತಗೊಂಡು ಹೋಗಿರೋದು ಒಂದನೇ ತಪ್ಪು. ಎರಡನೇದು ಆನ್ ಡ್ಯೂಟಿ ಪಂಚಿಂಗ್ ಮಾಡಿ ಹೋಗಿರೋದು ಎರಡನೇ ತಪ್ಪು. ಮೂರನೇದು ನೀವು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡದೇ ಇರೋದು ನಾಲ್ಕನೇ ತಪ್ಪು. ಈಗ ನೀವು ಬಾಡಿಯವರು ಏನ್ ತೀರ್ಮಾನ ತಗೊಂಡ್ರೆ?
ಇದಕ್ಕೊಂದು ನಾನು ಹೇಳ ಹೇಳಿ ನಾನು ಇದೇ ಇವ್ರದೇ ಒಂದು ಮೀಟಿಂಗ್ ಪೂರ ಮಾಡಿದ್ ನಾವು.
ಇದೇ ಬಾಡಿಯವ್ರು ಹೇಳಿ.
ಮಧ್ಯಾಹ್ನ ಊಟ ಆಗೋವರೆಗೂ ಇವ್ರದೇ ಮೀಟಿಂಗ್. ಹೌದಾ? ಏನಂದ್ರೆ ಏನಂದ್ವಿ, ಯಾವ ಕಾರಣಕ್ಕೂ ಅವ್ರಿಗಿನ ತಮ್ಮ ಕೊಡಕ್ ಬೇಡ, ಪೆಂಡಿಂಗ್ ನಿಲ್ಸಿ ಅಂತ ಹೇಳಿದ್ವಿ. ಅಧ್ಯಕ್ಷರು ಅದನ್ನ ತಲೆ ತಗೊಂಡಿಲ್ಲ, PDO ತಗೊಂಡಿಲ್ಲ. ಈಗ ತಮ್ಮ ಕೊಡ್ತಾ ಇದಾರೆ. ಯಾವಾಗ ಮತ್ತೆ ಡ್ಯೂಟಿಯಲ್ಲಿ ಇದ್ದಾಗ. ಈಗ ರಜಾ ಆದ್ಮೇಲೆ ತಮ್ಮ ಕೊಡ್ತಾವ್ರ ಅಂದ್ರೆ ನಾವು ಈ 4 ಜನ ಏನ್ ಡಿಸೈಡ್ ತಗೊಳ್ಳೋದು ಹೇಳಿ? ನಮ್ಮ ಮೇಲಧಿಕಾರಿಗಳು ಇವರೇ ತಪ್ಪು ಮಾಡ್ತಾ ಇದಾರೆ ಅಂದ್ರೆ ನಾವೇನ್ ಡಿಸೈಡ್ ತಗೊಳ್ಳೋದು ಇಲ್ಲಿ?
ಆಯ್ತು, ಅಧ್ಯಕ್ಷರ ವಿರುದ್ಧವಾಗಿ ನೀವು
ಅದನ್ನೇ ನಾವು ನಿಮ್ಮ ಮುಂದೆ ಕೇಳೋದು, ಅವ್ರ ಮುಂದೆ ಕೇಳೋದು.
ನಾನು ಸಂಬಳ ಮಾಡ್ತೀನಿ, ಇನ್ನೊಂದು ಯಾರು ಬೆಂಬಲ ಇದ್ದಾರೆ ಅವ್ರನ್ನ ಸಾಮಾನ್ಯವಾಗಿ ಯಾರು ಕೂಡ ಬಂದು ಪಂಚ್ ಮಾಡಕ್ ಸಾಧ್ಯ ಇಲ್ಲ. ರಜಾ ಅಂದ್ರೆ ಅವ್ರಿಗೆ ಭಯ ಇರುತ್ತೆ. ನಾನು ರಜಾ ಹಾಕಿದ್ರೆ ಇಲ್ಲ ಹೆಜ್ಜೆ ಇಡ್ತಾರೆ, ಇಲ್ಲ ತಪ್ಪಿಸ್ತಾರೆ. ಅದ್ರ ಮೇಲೆ ಬಂದು ಪಂಚಿಂಗ್ ಮಾಡ್ತಾರೆ ಅಂದ್ರೆ ಯಾರು ಬೆಂಬಲ ಇದೆ ಇರುತ್ತಲ್ಲ. ಮತ್ತೆ
5 ದಿನ ರಜೆ.
ಅದೇ ಗೊತ್ತಿರೋ ವಿಷಯ ಅದು.
ನಮ್ಗೆ ಗೊತ್ತಿಲ್ಲ, ಆಫೀಸಲ್ಲಿ ಇರ್ಬೇಕು.
ಇಲ್ಲ.
ನಾನೇನ್ ಕೇಳಿಲ್ಲ, ಗೊತ್ತಿರ್ಬೇಕಲ್ವಾ? ಇವಾಗ ನಾನು ರಜಾ ಹಾಕಿದ್ದೀನಿ, ನಾನು
ಅಣ್ಣ, ಒಂದ್ ನಿಮಿಷ. ಅಧ್ಯಕ್ಷರೇ, ಅಣ್ಣ, ಒಂದ್ ನಿಮಿಷ. ಅಧ್ಯಕ್ಷರೇ, ಅಣ್ಣ, ಒಂದ್ ನಿಮಿಷ ಅಣ್ಣ. ಅಧ್ಯಕ್ಷರೇ, ನಿಮ್ ಗಮನಕ್ಕೆ ಬಂದಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ ಅವರು, ನೀವು ಸೈನ್ ಮಾಡ್ಕೊಟ್ಟಿದ್ದೀರಿ. ಸೈನ್ ಮಾಡ್ಕೊಟ್ಟಿದ್ ಲೆಟರ್ ಎಲ್ಲಿದೆ?
ನೀವು ಪಂಚಾಯತಿ ಕೊಡ್ತೀನಿ ಅಂತ ತಗೊಂಬಂದ್ರು, ಅವರೇ ತಗೊಂಬಂದ್ರು.
ಕೊಡಂಗಿಲ್ಲ, ಕೊಡಂಗಿಲ್ಲ. ನೀವು ರಿಸೀವ್ ಮಾಡಿದ್ಮೇಲೆ ಅವರು ಅಟೆಂಡೆನ್ಸ್ ಫೈಲ್ ಅಲ್ಲಿ ಪುಟ್ ಅಪ್ ಮಾಡ್ಬೇಕು.
ಅವರು
ಇಲ್ಲ, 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 ಇಲ್ಲ.
7 ಗಂಟೆ ರಾತ್ರಿ
ನಾನು ಹೇಳ್ತೀನಿ ಕೇಳಿ, ಪೂರ್ತಿ ಮುಗಿಸ್ಬಿಡ್ತೀನಿ.
7 ಗಂಟೆ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಆಫೀಸಿಗೆ ಕೊಟ್ಟು ಹೋಗ್ತೀನಿ ಅಕ್ಕ ಅಂದ್ರು, ಸರಿ ಆಯ್ತು.
ಕರೆಕ್ಟು. ಅಲ್ಲ, ಸರಿ. ನೀವು ಫೈಲ್ ಪುಟ್ ಅಪ್ ಮಾಡಿಸ್ಬೇಕು ಅದನ್ನ. ಯಾಕೆ ಅಂತಂದ್ರೆ ಎಷ್ಟ್ ದಿನ, ಒಂದು ಎಂಪ್ಲಾಯಿಗೆ ಇಲ್ಲಿ ಎಷ್ಟ್ ದಿನ ರಜಾ? ನಾಲ್ಕು ಭಾನುವಾರ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ. ಅಲ್ಲಿಗೆ 6ರಿಂದ 7, ಒಂದ್ ತಿಂಗಳು 6 ಬರುತ್ತೆ, ಒಂದ್ ತಿಂಗಳು 7 ಬರುತ್ತೆ. ಹೆಚ್ಚುವರಿ ರಜಾ ಮಾಡಿದ್ರೆ ಅವ್ರಿಗೆ ಸಂಬಳ ಕಟ್ ಮಾಡ್ತಿದ್ದೀರಾ ಅಥವಾ ES?
Cut ಮಾಡಿ.
ಹೌದಾ? ಈಗ ಹಾ?
ನಮಗಿಲ್ಲ, ನನಗೆ ಪ್ರವೀಣ್ ದಾನ ಮಂಡಿ ಕಟ್ ಮಾಡಲ್ಲ.
ಅಲ್ಲ, ಹೇಳಿದಂದ್ರೆ ಹೆಚ್ಚುವರಿ ರಜಾ ಮಾಡಿದ್ರೆ?
ಇಲ್ಲ, ಕಟ್ ಮಾಡಲ್ಲ. ತಿಂಗಳು ಸಂಬಳ ಅಂತ ಫಿಕ್ಸ್ ಮಾಡಿದರೆ ಆ ಸಂಬಳನೇ ಕೊಡೋದು.
ಆ ಸಂಬಳ ಆ ತರದಲ್ಲಿ ದಿನದ ಆಚರಣೆ ಕೊಡ್ತಿದ್ದಾರೆ. ಈಗ ಅವ್ರು ಲೀವ್ ಲೆಟರ್ ಕೊಟ್ಟಿದ್ದಾರೆ. ಇವ್ರು ಲೀವ್ ಲೆಟರ್ ಕೊಟ್ಟಿದ್ದು ಗಮನಕ್ಕೆ, ಇವ್ರು ಲೀವ್ ಲೆಟರ್ ಕೊಟ್ಟಿದ್ದಾರೆ, ಅಟೆಂಡೆನ್ಸ್ ಕೂಡ ಪಂಚಿಂಗ್ ಮಾಡಿದ್ದಾರೆ. ನಾಳೆ ದಿನ ಎಮ್ಮಂಗೇನೋ ಆಯ್ತಪ್ಪ, ಯಾರು ಹೊಣೆ? ಒಂದು ಜೀವದ ಪ್ರಶ್ನೆ, ಜೊತೆಗೆ ಪಂಚಾಯತಿ ಮರ್ಯಾದೆ ಪ್ರಶ್ನೆ ಇದು.
ಪಿಡಿಒನೇ ಹೊಣೆ ಡೈರೆಕ್ಟ್.
ಒಂದ್ ಜೀವದ ಪ್ರಶ್ನೆ, ಒಂದ್ ಕುಟುಂಬದ ಪ್ರಶ್ನೆ, ಜೊತೆಗೆ ಪಂಚಾಯತಿ ಪ್ರಶ್ನೆ.
ಅಲ್ಲ, ಇಲ್ಲಿ ತಂದು ಕೊಟ್ಬಿಟ್ಟು ಎಲ್ಲೋ ಏನೋ ಅನಾಹುತವಾದ್ರೆ ಪಂಚಾಯತಿನೇ ಹೊಣೆ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಅಂತ
ಮತ್ ನೀವು ಕರೆದು ಬರ್ತಿಲ್ಲಲ್ಲ ಮತ್ತೆ ಹಂಗಾದ್ರೆ? ಆನ್ ಡ್ಯೂಟಿ ಇದ್ರೂನು ಕೂಡ ಬರ್ತಿಲ್ವಲ್ಲ.
ಅವ್ರ ಮೇಲಿರೋ ಜವಾಬ್ದಾರಿ ನಮ್ಮ ಮೇಲಿಲ್ಲ. ನಾವು ಹೋಗಿ ಬಸ್ ರೋಡ ಸಾಯ್ತಿರೋದು.
ಆನ್ ಡ್ಯೂಟಿ ಇದ್ರು ಕೂಡ ನೀವು ಕರೆದ್ರು ಬರ್ತಿಲ್ಲ ಅಂದ್ರೆ ಹೆಂಗ್ ಲೆಕ್ಕ ಹಂಗಾದ್ರೆ?
ನೀವು ಫೋನ್ ಮಾಡಿ ಅಂದ್ರಲ್ಲ, ಯಾಕೋ ಇದು ಮಾಡ್ತಾ ಇಲ್ಲ.
ಏ ಯಾರು ಹೇಳ್ರಿ?
ಹಂಗಲ್ಲ ಸರ್, ಇಲ್ಲ, ಇಲ್ಲ, ಬರ್ಬೇಕು. ತರ್ಸಿ, ಅದಿಲ್ಲ, ತೆಗ್ದಾಕನೆ ಹೇಳ್ತಾರೆ. ಸರ್, ಮಾತು ಒಂದೇ ತರ ಇರ್ಬೇಕು. ಈಗ ಒಂದು ಬೆಳಿಗ್ಗೆ ಒಂದು ಸಂಜೆ ತರ ಆಗ್ಬಾರ್ದು.
ಇಷ್ಟೆಲ್ಲ ಕತೆ
ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಸಾರಥ್ಯದಲ್ಲಿ ಸಿಂಗನಮನೆ ಗ್ರಾಮ ಪಂಚಾಯತಿಯಲ್ಲಿ ಹಲವು ಅಕ್ರಮಗಳು ನಡೆದಿದ್ದು, ಖಾಸಗಿ ಅವರಿಗೆ ಸರ್ಕಾರಿ ಜಾಗವನ್ನು, ಅಂಗನವಾಡಿ ಜಾಗವನ್ನು ಮಾರಾಟ ಮಾಡಿಕೊಂಡಿರೋದು, ಅದು ಖಾಸಗಿ ಲೇಔಟ್ಗಳಲ್ಲಿ ಸರ್ಕಾರಿ ಜಾಗಕ್ಕೆ ಖಾಲಿ ನಿವೇಶನಗಳನ್ನು ಪಡೆಯುವಂಥದ್ರಲ್ಲಿ 10 ಹಲವಾರು ಹಗರಣಗಳನ್ನು ವಿರೋಧಿಸಿ ಅಂಗನವಾಡಿ ಸ್ವಚ್ಛತೆಯಿಂದ ಹಿಡಿದು ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚಿನ ಸಿಬ್ಬಂದಿ ನಿಯೋಜನೆ ಮಾಡಿರೋದು, ಜೊತೆಗೆ ನೀರುಗಂಟಿ ಮತ್ತು ಹೆಚ್ಚಿನ ಸಿಬ್ಬಂದಿಗಳ ವೇತನ ಮತ್ತು
ಹಾಜರಾತಿಗಳಲ್ಲಿ ವ್ಯತ್ಯಾಸ ಮಾಡಿರತಕ್ಕಂಥದ್ದು, ಮತ್ತು ಸ್ವಚ್ಛತೆ ಇಲ್ಲದೆ ಇರತಕ್ಕಂಥದ್ದು, ಸಂತ ಮೈದಾನವನ್ನು ಸ್ವಚ್ಛತೆ ಇಲ್ಲದೆ ಇರತಕ್ಕಂಥದ್ದು, ಸಿಂಗನಮನೆ ಕೆರೆ ಒತ್ತುವರಿ ಮಾಡಿ ಹಲವು ಜನಗಳು ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಿದ್ರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇ ಕಂಡ್ರು ಕಾಣದೇ ಇರೋ ರೀತಿಯಲ್ಲಿ ಗೊತ್ತಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವಾಗಿ ಸತತವಾಗಿ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಮಾಹಿತಿ ಹಕ್ಕಿನಲ್ಲಾಗಿರ್ಬೋದು ಅಥವಾ ಮನವಿ ನೀಡೋದ್ರಿಂದ ಆಗಿರ್ಬೋದು ಮಾಡ್ಕೊಂಡು ಬಂದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಸ್ಪಂದಿಸದೇ ಇದ್ದ ವಿಚಾರದಲ್ಲಿ ಇವತ್ತಿನ ದಿನ ಅನಿರ್ದಿಷ್ಟ ಅವಧಿಯಾಗಿ ಇವತ್ತು ಹೋರಾಟವನ್ನು ಮಾಡಿಕೊಂಡು ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ದಾಖಲಾತಿಗಳನ್ನು, ಸರ್ಕಾರಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡುವವರೆಗೂ ಕೂಡ ಹೋರಾಟ ನಿರಂತರವಾಗಿ ಹೋರಾಟ ಮಾಡಲು ಇವತ್ತು ಕೂತಿದ್ವಿ. ಅದರಂತೆ ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಇವತ್ತಿನ ದಿನ ಬಂದು ಮೂಲ ಆರೋಪಗಳನ್ನು ನಾವೇನು ಮಾಡಿದ್ವಿ ಅದೆಲ್ಲ ದಾಖಲಾತಿಗಳನ್ನು ಕೂಡ ಪರಿಶೀಲನೆ ಮಾಡಿ ಮುಂದಿನ 30 ದಿನದೊಳಗಡೆ ಆಗಿರ್ತಕ್ಕಂಥ ಅಕ್ರಮ ಆರೋಪಗಳನ್ನು ಸರಿಪಡಿಸ್ದಾಗಿ ಹೇಳಿಕೆ ನೀಡಿರ್ತಾರೆ. ಈ 30 ದಿನದೊಳಗಡೆ ಅವರೇನಾದರೂ ಆ ಅಕ್ರಮಗಳನ್ನು ಆರೋಪಗಳನ್ನ ಸರಿಪಡಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದಿಂದ ಭದ್ರಾವತಿ ತಾಲೂಕು ಪಂಚಾಯಿತಿ ಮುಂಭಾಗವಾಗಿ ಅನಿರ್ದಿಷ್ಟಾವಧಿ ಹಗಲು ರಾತ್ರಿ ಧರಣಿ ಕೊಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳ್ಕೊತೀವಿ. ಈಶ್ವರ್, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಶಿವಮೊಗ್ಗ.
ಇವತ್ತಿನ ಈ ವಿಚಾರದ ಬಗ್ಗೆ ನಾವು ಕುಲಂಕುಷ ಪರಿಸರ ನಮ್ಮ ಮ್ಯಾನೇಜರ್ ಸಾಹೇಬ್ ಸೂಕ್ತ ಕ್ರಮ ತಗೋತೀವಿ, ಕೇಳುವ ದಾಖಲಾತಿಯನ್ನು ಕೊಡ್ತೀವಿ, ಇದನ್ನು ಸರಿಪಡಿಸೋಕ್ಕೆ ಪ್ರಯತ್ನ ಪಡ್ತೀವಿ ಸರ್. ಯಾರಿಗೇನು ತೊಂದರೆ ಮಾಡೋದು ಬೇಡ ಅನ್ನೋದು ನಮ್ಮ ಭಾವನೆ ಇದೆ. ಏನು ಕೇಳಿದಾದ್ರೂ ಕೂಡ ಶಿಸ್ತಿನ ಕ್ರಮ ತೊಗೊತೀವಿ ನಾವು. ಏನು ತಪ್ಪು ಗಿಪ್ಪು ಆಗಿದೆ ಅದ್ರ ಬಗ್ಗೆ ಕ್ರಮ ತೊಗೊತೀವಿ ಸರ್. ಅವ್ರಿಗೆ ಏನು ಕೇಳಿದ ಅದ್ರ ಪ್ರಕಾರ ಕಂಡೀಷನ್ ಆಗಿ ತೊಗೊತೀವಿ. ಅದೇ ರೀತಿ ಮ್ಯಾನೇಜರ್ ಸಾಹೇಬ್ರು ಹೇಳಿದ್ದಾರೆ, ಅದೇ ರೀತಿ ರೆಕಾರ್ಡೆಲ್ಲ ನಾವು ಸಬ್ಮಿಟ್ ಅಲ್ಲೇ ಮಾಡ್ತೀವಿ. ಸಾಹೇಬ್ರ ಗಮನ ತೊಗೊಂಡು ಸರ್ ಶಿಸ್ತಿನ ಕ್ರಮ.
ಇಷ್ಟು ದಿನ ಇಷ್ಟು ಹಗರಣಗಳು ನಡೀತಿದೆ ಅಂತ ನಿಮಗೆ ಗೊತ್ತಿರಲಿಲ್ಲ ಸರ್?
ಏನು ಹಗರಣ ಅಂತಲ್ಲ, ಇದು ಅಟೆಂಡೆನ್ಸ್ ಒಂದಾಗಿದೆ.
ಅಲ್ಲ, ಈಗ ಸಾಕ್ಷಿ ಸಮೇತ ಅವ್ರು ತೋರಿಸ್ತಾ ಇದ್ದಾರೆ, ಇಷ್ಟು ದಿನ ನಿಮಗೆ ಗೊತ್ತಿರಲಿಲ್ಲ?
ಇದು ಹಳೆ ವಿಚಾರಗಳು, ಇದು ಹೊಸ ವಿಚಾರ.
ನೀವು ಇದ್ದಾಗಲೇ ತೋರಿಸ್ತಾ ಇದ್ದಾರೆ ಸರ್ ಅವರು.
ಏನಂತ?
ನೀವು ಇದ್ದಾಗಲೇ ಎಲ್ಲ ಹಗರಣಗಳನ್ನೂ ತೋರಿಸ್ತಾ ಇದ್ದಾರೆ, ಅಟೆಂಡೆನ್ಸ್ ಕಳುವಾಗಲಿ ತಮ್ಮಾಗಲಿ.
ಹುಡುಕ್ತೀವಿ, ಅಟೆಂಡೆನ್ಸ್ ಇದೆ, ಅಟೆಂಡೆನ್ಸ್ ಏನಿಲ್ಲ, ಅಟೆಂಡೆನ್ಸ್ ಇದೆ.
ಈಗ ಇಲ್ಲ, ನಿಮ್ಮ ಸಿಬ್ಬಂದಿಗಳೇ ಹೇಳಿದ್ದು ಅಟೆಂಡೆನ್ಸ್ ಕಳುವಾಗಿದೆ ಅಂತ.
ಹುಡುಕಿಲ್ಲ, ಮೂರು ಕಡೆ ಬೇರೆ ಇದೆ, ಹುಡುಕ್ತೀವಿ. ಸುಮಾರು ಕಟ್ಟಿಟ್ಟಿದ್ದೀವಿ ಫೈಲ್, ಹುಡುಕ್ತೀವಿ. ಅಟೆಂಡೆನ್ಸ್ ಇಲ್ಲ, ಯಾವ ಫೈಲು ಸಾಮಾನ್ಯ ಕಳೆಯಲ್ಲ ಇದೆ.
ಅವ್ರು ಕೊಡಿ. ಸ್ಟಾರ್ಟ್ ಮಾಡಿ ಸರ್, ಇವತ್ತೇನು ಇತ್ತು ಅಂತ.
ಸರ್, ಈ ದಿನ ಇವರು ನೀಡಿರುವ ದೂರು ಅರ್ಜಿ ಎಲ್ಲ ತಗೊಂಡಿದ್ದೀವಿ ಸರ್. ತಕ್ಷಣ ಸಾಹೇಬ್ರ ಗಮನಕ್ಕೆ ತಂದು ತಕ್ಷಣ ಸರ್ಕಾರ ಮಾರ್ಗಸೂಚಿ ತಕ್ಷಣ ಅಗತ್ಯ ಕ್ರಮ ವಹಿಸ್ತೀವಿ ಸರ್ ತಕ್ಷಣ ಈ ವಿಚಾರದಲ್ಲಿ.
ಇಷ್ಟು ಇಲ್ಲಿವರೆಗೂ ನೀವು ಇಲ್ಲಿ ಒಂದು ಸತಿನ ವಿಸಿಟಿಂಗ್ ಮಾಡಿದ್ದೀರಿ ಸರ್?
ಸರ್, ಅದು ಮೇಲಧಿಕಾರಿ, ನಮ್ಮ ಮೇಲೆ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಇವಾಗ ಬಂದಿದ್ದಾರೆ. ಈ ವಿಚಾರದಲ್ಲಿ ಇವಾಗ ಈ ದೂರು ಬಂದಿರೋದ್ರಿಂದ ಸಾಹೇಬ್ರ ಗಮನಕ್ಕೆ ತಂದು ತಕ್ಷಣ ಅಗತ್ಯ ಕ್ರಮ ವಹಿಸ್ತೀವಿ.
ದೂರ ಬಂದಿರೋದ್ರಿಂದ ಬಂದಿದ್ದೀರಾ, ಇಲ್ಲಾಂದ್ರೆ ಬರ್ತಾ ಇರಲಿಲ್ಲ ಈಗ ನೀವು.
ದೂರು ಬಂದಿರೋದ್ರಲ್ಲಿ ಇವಾಗ ವಿಷಯ ಅವ್ರು ಬಂದು ಸ್ಟ್ರೈಕ್ ಅಂತ ಪದ ಹೇಳಿದ್ರಲ್ಲ ಸರ್.
ಹಂಗಾಗಿ ಸರ್, ಇಷ್ಟು ದಿನ ನಿಮ್ಗೆ ಯಾವುದೇ ರೀತಿ ಗಮನ ಬಂದಿಲ್ವ ಇಲ್ಲಿ ಹಗರಣಗಳು ನಡೀತಾ ಇರೋದು?
ಆ ಥರದ್ದೊಂದು ಗಮನಕ್ಕೆ ಬಂದಿಲ್ಲ ಸರ್.
ಈಗ ಇವರು ಈಶ್ವರ್ ಅವರು ಇದು ಲೆಟರ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು, ಈ ಹಿಂದೆನೇ ಕೊಟ್ಟಿದ್ದಾರೆ ಅಂತ. ಅದ್ರ ಬಗ್ಗೆ ಏನಾದ್ರು ತನಿಖೆಗಳು ನಡೆದಿದೆಯಾ?
ಅದ್ರ ಬಗ್ಗೆ ಕ್ರಮ ಅವರಿಗೆ ಗ್ರಾಮ ಪಂಚಾಯತಿಗೆ ಹಾಕಿದ್ದೀವಿ ಸರ್. ಅಗತ್ಯ ವರದಿ ಕೊಡಿ ಅಂತ ಅವ್ರಿಗೆ ಹಾಕಿದ್ದೀವಿ.
ಗ್ರಾಮ ಸಭೆಗೆ ಯಾಕೆ ಬಂದಿಲ್ಲ ಸರ್? ನಿಮಗೆ ಮಾಹಿತಿ ಇಲ್ವಾ?
ಗ್ರಾಮ ಸಭೆ ವಿಷಯ ಎಲ್ಲರಿಗೂ ಹಾಕಿದ್ದಾರೆ ಅಧಿಕಾರಿ.
ಇವಾಗ ಇವತ್ತು ಕೊಟ್ಟಿದ್ದೀನಿ ಎಲ್ಲ.
ಇವತ್ತು ಇಒ ಸಾಹೇಬ್ರನ್ನೇ ಕಳಿಸ್ಬೋದಿತ್ತು, ನೀವು ಯಾಕೆ ಬಂದ್ರಿ?
ಈ ಕಡೆ.
ಯಾಕೆಂದರೆ ಇವತ್ತು ಒಂದು ಸ್ಟ್ರೈಕ್ ನಡೀತಿದೆ ಅನ್ನೋ ಕಾರಣಕ್ಕೆ ಬಂದಿದ್ದೀರ, ಅದರ್ವೈಸ್ ನೀವು
ಕಚೇರಿಯಲ್ಲಿ VC ನಡೀತಾ ಇತ್ತು, ಮೇಲಧಿಕಾರಿ VC ನಡೀತಾ ಇತ್ತು, ಅದರಿಂದ ನಾವು
ಆಯಿತು ಸರ್. ಈಗ ನೀವು ಇಒ ಕಳಿಸ್ಕೊಳ್ಳೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ? ಈ ಸಭೆ ಇನ್ನೂ ಮುಗ್ದಿಲ್ಲ, ಇನ್ನೂ ನಮ್ಮ ಸಮಸ್ಯೆಗಳಿದ್ದಾವೆ. ಪಂಚಾಯಿತಿಲಿ ಫಂಡ್ಸ್ ನಾಲ್ತಿದೆ, ಅದಕ್ಕೆ ನೀವೇನು ಉತ್ತರ ಕೊಡ್ತೀರಾ? ಇಒ ಸಾಹೇಬು ಯಾವಾಗ ಬರ್ತಾರೆ ಇಲ್ಲಿಗೆ? ಯಾವಾಗ ನಮಗೆಲ್ಲ ಇಂಟಿಮೇಷನ್? ಇನ್ನೊಂದು ಗ್ರಾಮ ಸಭೆ ನಡಿಬೇಕು ಸರ್. ಇನ್ನೊಂದು 15 ದಿನದಲ್ಲಿ ನೀವು ಟೈಮ್
ಇದ್ರ ಬಗ್ಗೆ ಸಾಹೇಬ್ರ ಗಮನಕ್ಕೆ ತರ್ತೀನಿ ನಾನು ಆ ವಿಷಯದಲ್ಲಿ.
ಹಾಂ.
ಇವತ್ತು ನೀವು ಕೊಟ್ಟ ಅರ್ಜಿ ಬಗ್ಗೆ ತಕ್ಷಣ ಸಾಹೇಬ್ರ ಗಮನಕ್ಕೆ ತಂದು ಅಗತ್ಯ ಕ್ರಮ
ಅಲ್ಲ, ನೀವು ಅದನ್ನು ದಯವಿಟ್ಟು ಇಂಟಿಮೇಷನ್ ಮಾಡಬೇಕು ಸರ್. ಗ್ರಾಮ ಸಭೆ ಇನ್ನು 15 ದಿನದಿಂದ ನಡಿಬೇಕು. ನಮ್ಮ ತುಂಬ ಇದ್ದಾವೆ ಕ್ವಶನ್ಸ್, ನಾವು ಡೈರೆಕ್ಟ್ ಸಾಹೇಬ್ರನ್ನೇ ಮೀಟ್ ಮಾಡಬೇಕು.
ಓಕೆ.
ಇಲ್ಲ ಅದರ್ವೈಸ್ ಇನ್ನೊಂದು ಆಪ್ಷನ್ ಕೊಡ್ತೀವಿ ಅಂದರೆ ಇನ್ನೊಂದು ಸರಿ ಪ್ರತಿಭಟನೆಗೆ ನಾವು ಮತ್ತೆ ಅವಕಾಶ ಮಾಡ್ತೀವಿ.
ಇವಾಗ ಬಂದಿರೋ ವಿಚಾರದಲ್ಲಿ ತಕ್ಷಣ ಅವ್ರದ್ದು ಅರ್ಜಿ ಎಲ್ಲ ತಗೊಂಡಿದ್ದೀವಿ.
ಹಾಂ ಸರ್.
ತಕ್ಷಣ ನಾವು ಅದ್ರ ಬಗ್ಗೆ ಅಗತ್ಯ ಕ್ರಮ ವಹಿಸ್ತೀವಿ.
ಸರ್, 21 ಜನ ಬಾಡಿ ಮೆಂಬರ್ಸ್ ಇರೋಂಥ ಪಂಚಾಯತಿ ಇದು. 21 ಜನ ಬಾಡಿ ಇರೋಂಥ ಮೆಂಬರ್ಸ್ ಇರೋಂಥ ಪಂಚಾಯತಿ ಇದು.
ದೊಡ್ಡ ಪಂಚಾಯತಿ.
ಹೌದು. ಈ ಇದಕ್ಕೆ ಗ್ರಾಮ ಸಭೆಗಳಿಗೆ ಯಾರು ಯಾಕೆ ಕರೀತಾ ಇಲ್ಲ ನಿಮ್ಮನ್ನು? ಯಾವ ಅಧಿಕಾರಿಗಳಿಗೂ ಕೊಟ್ಟಿಲ್ಲ ಲೆಟರ್ಗಳು. ಇದೇ ಫಸ್ಟು ನಾನು ನೋಡ್ದಂಗೆ ಡಾಕ್ಟ್ರು ಬಂದಿರೋದು, AW ಬಂದಿರೋದು. ಇದು ನಿಮಗೆ ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಅದ್ರ ಬಗ್ಗೆ ನಮಗೆ ವಿಷಯ ತಿಳಿಸಿದ್ದಾರೆ. ಸಾಹೇಬ್ರ ಗಮನಕ್ಕೆ ತಂದ್ಬಿಟ್ಟು ತಕ್ಷಣ ಯಾರು ಬಂದಿಲ್ಲ ಅನ್ನೋ ವಿಷಯ ಅದು ಸಾಹೇಬ್ರ ಗಮನಕ್ಕೆ ತಂದು ಅಗತ್ಯ ಕ್ರಮ ತಗೊಂತೀವಿ ಸರ್. ಅದು ವಿಷಯದ ಅವ್ರಿಗೆ ಹೇಳ್ಬಿಟ್ಟು ತಕ್ಷಣ ಅವರೆಲ್ಲ ಇನ್ನು ಮುಂದೆ ಮೀಟಿಂಗ್ ಕಂಪಲ್ಸರಿ ಬರೋಕ್ಕೆ ತಿಳಿಸ್ತೀವಿ ಸರ್.
ಓಕೆ.